ತಾಲೂಕು ಸಂಚಾಲಕರು ಮತ್ತು ಜಿಲ್ಲಾ ಸಹ ಕಾರ್ಯದರ್ಶಿಯಾಗಿ ಕೆಲಸ ಮಾಡ್ತಾ ಇದ್ದೀವಿ CITU ಸಂಘದಿಂದ. ಇಲ್ಲಿ ನಮ್ಮಲ್ಲೇನು ಅಂತ ಅಂದ್ರೆ ನಮ್ಮ ನೌಕರರಿಗೆ ಭಾರಿ ತುಂಬ ತೊಂದರೆಗಳಾಗ್ತಿದ್ದಾವೆ. ಸರಿಯಾಗಿ ಸಂಬಳ ಸಿಗ್ತಾ ಇಲ್ಲ ಸರಿಯಾದ ಸಮಯಕ್ಕೆ. ಈಗ ಸಂಬಳಗಳು ಕೊಡ್ತಾ ಇರೋದು 3 ತಿಂಗಳು ಕೊಡ್ತಾರೆ, ಅದರಲ್ಲೂ ಹಿಂದೆ ಮುಂದೆ ಆದಾಗ ನೌಕರರುಗಳು ಪದೇ ಪದೇ ಫೋನ್ ಹಾಕ್ತಿರ್ತಾರೆ. ಇಲ್ಲಿ ಎಲ್ಲರಿಗೂ ಈಗ ಕೊಡ್ತಾ ಇರ್ತಕ್ಕಂಥ ವೇತನ ಸಾಕಾಗ್ತಿಲ್ಲ. ಇಲ್ಲಿ ಭಾರಿ ತೊಂದರೆಗಳು ಅನುಭವಿಸ್ತಾ ಇದ್ದಾರೆ. ಆದ್ದರಿಂದ ದಯವಿಟ್ಟು ಇವಾಗ ಆದಷ್ಟು ಬೇಗ ನಮಗೆ ಇಲ್ಲ ತಮ್ಮ ತಮ್ಮ ಅಕೌಂಟ್ಗಳಿಗೆ ನೇರ ಜಮಾ ಮಾಡಿ, ಇಲ್ವಾ ಅಥವಾ ಅಲ್ಲಿ ಪಂಚಾಯತಿ ಅಕೌಂಟ್ಗೆ ಹಾಕ್ತಿರಲ್ವಾ, ಅಲ್ಲಿ ಕರೆಕ್ಟಾಗಿ 1ನೇ ತಾರೀಕಿನಿಂದ 5ನೇ ತಾರೀಕಿನೊಳಗಡೆ ಸಂಬಳನ ಜಮಾ ಮಾಡೋದಕ್ಕೆ ಪ್ರಿಯಾಂಕ್ ಖರ್ಗೆ ಅವ್ರಿಗೆ ನಾವು ಮನವಿ ಮಾಡ್ಕೋತೀವಿ. ಯಾಕೆ ಅಂದರೆ ಇಲ್ಲಿ ನಮ್ಮ ನೋವುಗಳನ್ನ ನಿಮ್ಮ ಹತ್ರ ಬಿಟ್ಟು ಬೇರೆ ಯಾರ ಹತ್ರನೂ ಹೇಳ್ಕೊಳ್ಳಲ್ಲ. ಯಾಕೆ ಅಂದರೆ ಈಗ ನೌಕರರುಗಳು ನೀರು ಬಿಡಲಿಲ್ಲ ಅಂದರೆ ಎಂತೆಂಥ ಕೆಟ್ಟದಾಗಿ ಮಾತುಗಳನ್ನ ಕೇಳಬೇಕಾಗತ್ತೆ ಜನಗಳ ಹತ್ರ ಎಲ್ಲ. ಅದರಲ್ಲೂ ನೋಡಿದ್ರೆ ಇವಾಗ ಈ ಮೆಂಬರ್ಗಳು ಒತ್ತಡ ಜಾಸ್ತಿ ನಮಗೆ. ಅದರಲ್ಲೂ ಮೆಂಬರ್ಗಳು ಏನಾರ ನೀರು ಬಿಡಲಿಲ್ಲ ಅಂತ ಅಂದರೆ ನಮಗೆ ಏ ಬಾರೋ ಇಲ್ಲಿ, ಹೋಗೋ ಇಲ್ಲಿ, ಏನೋ ಮಾಡ್ತಾ ಇದ್ದೀಯಾ, ಏಕವಚನದ ಭಾಷೆಗಳನ್ನೆಲ್ಲ ಕೇಳ್ತೀವಿ. ಅಷ್ಟೊಂದೆಲ್ಲ ನೋವನ್ನ ಅನುಭವಿಸ್ಕೊಂಡು ನೋಡಿದ್ರೆ ರಾತ್ರಿ ಹಗಲು ಅನ್ನೋದು ಕಾರಣನೇ ಹಾವು ಅಲ್ಲಿ ಚೇಳು ಅನ್ನೋ ಕಾರಣನೇ ಹೋಗಿ ಎಲ್ಲ ತಗೊಂಡು ನೀರು ಬಿಟ್ಟು ಎಲ್ಲರಿಗೂ ಜೀವ ಉಳ್ಸೋ ಕೆಲಸ ಮಾಡೋಕ್ಕೋಗಿ ನಮ್ಮ ಜೀವನ ಪ್ರಾಣ ತ್ಯಾಗ ಮಾಡೋ ಅಂಥ ಕೆಲಸ ಎಲ್ಲ ನಾವು ಮಾಡ್ಕೋಬೇಕಾಗತ್ತೆ. ಅಂಥದ್ರಲ್ಲಿ ನಮ್ಗೆ ಇಷ್ಟೆಲ್ಲ ಕಷ್ಟ ಕೊಡ್ತಾ ಇದ್ದು ನಮಗೆ ಸರಿಯಾದ ವೇತನ ಸಿಗಲಿಲ್ಲ ಅಂತ ಅಂದರೆ ಈ ಕೆಲಸ ನಾವು ಮಾಡಿ ಏನು ಪ್ರಯೋಜನ ಬರುತ್ತೆ ನಮಗೆ? ಅದಕ್ಕೆ ಕಾಯಂಗೊಳಿಸಿ, ಇಲ್ಲ ಅಥವಾ ನಮಗೆ ಕರೆಕ್ಟಾಗಿ ಕಾಯಂಗೊಳಿಸ್ಲಿಲ್ಲ ಅಂತ ಅಂದರೂ ಪರವಾಗಿಲ್ಲ, ತಿಂಗಳು ಕರೆಕ್ಟಾಗಿ ನಮ್ಗೆ ವೇತನ ಆದರೂ ಸಿಗಂಗೆ ತಮ್ಮಲ್ಲಿ ದಯವಿಟ್ಟು ಮನವಿ ಮಾಡ್ಕೊತೀವಿ. ಇನ್ನೇನು
ತಿಂಗಳಿಗೆ ಒಂದ್ಸತಿ ವೇತನ ಬರಬೇಕು, ಬೇಡಿಕೆ ಅದು.
ಪ್ರತಿ ತಿಂಗಳು ನಮಗೆ. ಹೌದು ಸರ್.